माननीय सभापति जी, जिसकी जात का पता नहीं वो गणना की बात करता है।
सर, जो भी इस देश में दलितों की, आदिवासियों की, पिछड़ों की बात उठाता है, जो भी उनके लिए लड़ता है, उसको गाली खाना ही पड़ता है। मैं लड़ाई लड़ रहा हूं, जितनी आपको गाली देनी है, मैं आपसे कभी माफी नहीं मांगूंगा, मुझे आपकी माफी नहीं चाहिए।
ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹಾಗೂ ಪಂಚಮರ ಮೇಲು ಕೀಳಿನ ಆಳುಕಾಳಿನ ಶಾಶ್ವತ ವರ್ಣ ವ್ಯವಸ್ಥೆಯ ಏಣಿಯನ್ನು ಸೃಷ್ಟಿಸಿ ಅದನ್ನು ಸೂರ್ಯಚಂದ್ರರು ಇರುವ ತನಕ ಜೀವಂತ ಇರಿಸಲು ಅತಿ ಕ್ರೂರ ಜಾತಿ ವ್ಯವಸ್ಥೆಯನ್ನು ಸೃಷ್ಟಿಸಿದ ದುಷ್ಟ ಸಮಾಜ ನಮ್ಮದು. ಕೂಸು ತಾಯಿಯ ಗರ್ಭದಿಂದ ಹೊರಬೀಳುವಾಗಲೇ ಅದರ ಹಣೆಯ ಮೇಲೆ ಜಾತಿ ಉಪಜಾತಿಯ ಮೊಹರು ಬಿದ್ದಿರುತ್ತೆ. ತೊಟ್ಟಿಲಿನಿಂದ ಚಟ್ಟದವರೆಗೆ ಅನುದಿನವೂ ಪ್ರತಿಕ್ಷಣವೂ ಕಡ್ಡಾಯವಾಗಿ ಧರಿಸಬೇಕಿರುವ ಈ ಮೊಹರನ್ನು ಅಳಿಸುವುದು ಅಸಾಧ್ಯ. ತುಳಿಸಿಕೊಂಡವನ ಕೆಳಗೊಬ್ಬ ತುಳಿಸಿಕೊಳ್ಳುವವನ ಸರಣಿಯನ್ನೇ ಸೃಷ್ಟಿಸಿರುವ ಅಪೂರ್ವ ಅನಿಷ್ಟ ಸಂಶೋಧನೆ. ಶೂದ್ರ ಜಾತಿಗಳು ಮತ್ತು ಪಂಚಮರೆಂಬ ಮುಟ್ಟಿಸಿಕೊಳ್ಳಬಾರದವರ ಪಾಲಿಗೆ ಉಕ್ಕಿನಲ್ಲಿ ಹೊಯ್ದ ಈ ಎರಕ ಭೂಮಿಯ ಮೇಲಿನ ಜೀವಂತ ನರಕ. ನಿನ್ನ ಜಾತಿ ಯಾವುದೆಂದು ಸಂಸತ್ತಿನ ವೇದಿಕೆಯಲ್ಲಿ ನಿಂತು ಕೇಳಿದ BJP ಸದಸ್ಯನ ದ್ವೇಷ ಭಾಷಣವನ್ನು ಹಾಡಿ ಹೊಗಳಿ ಹರಸಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಸಂಸದೀಯ ಘನತೆಗೆ ಗರಿಮೆಗಳನ್ನು ಕೆಳಗೆ ತುಳಿದ ತಮ್ಮ ಸಹೋದ್ಯೋಗಿಯನ್ನು ತಲೆಯ ಮೇಲಿಟ್ಟು ಮೆರೆಸಿದ್ದಾರೆ. ಪ್ರಧಾನಿ ಹುದ್ದೆಯ ಹಿರಿಮೆಗೆ ತಕ್ಕುದಲ್ಲದ ಅವರ ನೂರಾರು ನಡೆನುಡಿಗಳ ಸಾಲಿಗೆ ಮತ್ತೊಂದು ಆಣಿ ಮುತ್ತು ಪೋಣಿಸಿದ್ದಾರೆ. ಖುದ್ದು ತನ್ನ ಜಾತಿ ಯಾವುದು ಅಂತಾನೆ ಗೊತ್ತಿಲ್ಲದವನು ಗಣತಿಯ ಮಾತಾಡ್ತಾನೆ ಎಂಬುದಾಗಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನು ಬಿಜೆಪಿಯ Anurag Thakur ಮಂಗಳವಾರ ಲೋಕಸಭೆಯಲ್ಲಿ ಹೀಗಳೆದಿದ್ದರು. ಆಡಳಿತ ಪಕ್ಷದ ಸದಸ್ಯರು ಈ ಭರ್ತ್ಸನೆಯನ್ನು ಮೇಜುಗುದ್ದಿ ಬಹು ಉತ್ಸಾಹದಿಂದ ಸ್ವಾಗತಿಸಿದರು. BJP ಸುದೀರ್ಘ ಸಮಾಲೋಚನೆಯ ನಂತರವೇ ನಡೆಸಿರುವ ಪೂರ್ವ ನಿಯೋಜಿತ ದಾಳಿ ಇದು.
माननीय सभापति जी, जिसकी जात का पता नहीं वो गणना की बात करता है। जिसकी जात का पता नहीं वो गणना की बात करता है।
ನೀವು ಎಷ್ಟೇ ಅಪಮಾನ ಮಾಡಿದ್ರೂ ನಿಂದಿಸಿದ್ರೂ ಜಾತಿ ಗಣತಿಯನ್ನು ನಾವು ನಡೆಸಿಯೇ ನಡೆಸುತ್ತೇವೆ. Anurag Thakur ಅವರಿಂದ ನಾವು ಕ್ಷಮಾಪಣೆ ಕೇಳುವುದಿಲ್ಲ, ಅವರ ಕ್ಷಮಾಪಣೆ ನಮಗೆ ಬೇಕಿಲ್ಲ. ಹಿಂದೂಸ್ತಾನದ ಶೇಕಡ ತೊಂಬತ್ತೈದರಷ್ಟು ಜನಕ್ಕೆ ಜಾತಿ ಜನಗಣತಿ ಬೇಕು. ತಮ್ಮ ಭಾಗೀದಾರಿ ಎಷ್ಟು, ಹಿಸ್ಸೆದಾರಿ ಎಷ್ಟು ಎಂಬುದನ್ನು ದೇಶದ ಬಹುಜನರು ತಿಳಿಯಬಯಸಿದ್ದಾರೆ. ಬಜೆಟ್ ತಯಾರಿಕೆಯಲ್ಲಿ ದಲಿತರು, ಆದಿವಾಸಿಗಳು ಹಾಗೂ ಹಿಂದುಳಿದವರ ಪಾಲು ನಗಣ್ಯವಾಗಿ ಹೋಗಿದೆ. ಪಾಲ್ಗೊಂಡಿದ್ದ ಇಪ್ಪತ್ತು ಮಂದಿ ಅಧಿಕಾರಿಗಳ ಪೈಕಿ ಒಬ್ಬ ಅಲ್ಪಸಂಖ್ಯಾತ ಮತ್ತು ಒಬ್ಬ ಹಿಂದುಳಿದ ಜಾತಿಗೆ ಸೇರಿದವರಿದ್ದರು. ಭಾಗೀದಾರಿ ಇಲ್ಲದೆ ಹಿಸ್ಸೆದಾರಿ ಹೇಗೆ ಬಂದಿತು ಎಂದು ರಾಹುಲ್ ಗಾಂಧಿ ಪ್ರಶ್ನಿಸಿದರು.
सर, जो भी इस देश में दलितों की, आदिवासियों की, पिछड़ों की बात उठाता है, जो भी उनके लिए लड़ता है, उसको गाली खाना ही पड़ता है।
और मैं ये सब गालियां मैं ये सब गालियां खुशी से खुशी से खाऊंगा, क्योंकि महाभारत की बात हुई तो महाभारत में अर्जुन को सिर्फ मच्छी की आंख दिख रही थी, उसी प्रकार मुझे सिर्फ मच्छी की आंख दिख रही है। जाति जनगणना हम करा के दिखाएंगे, खत्म।
धन्यवाद।
आपको जितनी गाली देनी है आप दीजिए, हम खुशी से लेंगे।
आप डिस्टर्ब कर रहे हो गौरव, गौरव
धन्यवाद। Anurag Thakur जी ने मुझे गाली मुझ पर गाली दी है, मुझे
नहीं कोई बात नहीं,
सब बोलने दीजिए सर, मुझे
आप उनको बोल लें।
सर सर अनु, Anurag Thakur जी ने मुझे इंसल्ट किया है, मगर मैं Anurag Thakur जी से कोई माफी नहीं चाहता हूं, मुझे कोई माफी की जरूरत नहीं है। मैं लड़ाई लड़ रहा हूं, जितनी आपको गाली देनी है मैं आपसे कभी माफी नहीं मांगूंगा, मुझे आपकी माफी नहीं चाहिए।
राहुल गांधी जी, मैं चेयर पे हूं और चेयर का काम है कि अगर कहीं भी कोई असंसदीय या किसी को गाली दी गई तो मैं उसको देखूंगा।
ಬಜೆಟ್ನಲ್ಲಿ ತಮ್ಮ ಪಾಲು ಎಷ್ಟೆಂದು ದಲಿತರು, ಆದಿವಾಸಿಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರು ತಿಳಿದುಕೊಂಡು ಅದಕ್ಕಾಗಿ ದಾವೆ ಹೂಡಬೇಕಿದೆ. ಈ ದಿಸೆಯಲ್ಲಿ ಜಾತಿ ಜನಗಣತಿ ಅತ್ಯವಶ್ಯ. ಇಂಡಿಯಾ ಮೈತ್ರಿಕೂಟ ಇದೇ ಸದನದಲ್ಲಿ ಜಾತಿ ಜನಗಣತಿ ವಿಧೇಯಕವನ್ನು ಅಂಗೀಕರಿಸಲಿದೆ. ಈ ಮಾತನ್ನು ಬರೆದಿಟ್ಕೊಳ್ಳಿ ಎಂದು ರಾಹುಲ್ ಗಾಂಧಿ ಎರಡು ದಿನಗಳ ಹಿಂದೆ ಕಳೆದ ಸೋಮವಾರ ಮೋದಿ ಸರ್ಕಾರಕ್ಕೆ ಸವಾಲು ಹಾಕಿದ್ರು. ಈ ಸವಾಲಿಗೆ ಪ್ರತಿಕ್ರಿಯೆಯಾಗಿ ಸಿಡಿದದ್ದು Anurag Thakur ನಂಜು. ಈ ಜಾತಿ ದ್ವೇಷದ ಈ ವಿಷಯವನ್ನು ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಹಾಡಿ ಹರಸಿದ್ದಾರೆ ಪ್ರಧಾನಿಯವರು. ದೇಶದ ಸಂಪನ್ಮೂಲಗಳು ಕೆಳಗೆ ಬಿದ್ದ ಜನಸಮುದಾಯಗಳಿಗೆ ದಕ್ಕುತ್ತಲೇ ಇಲ್ಲ. ಹಾಗೆ ದಕ್ಕಬೇಕಿದ್ರೆ ಯಾವ ಜಾತಿಯ ಜನರ ಸಂಖ್ಯೆ ಎಷ್ಟು ಎಂಬುದು ಗೊತ್ತಾಗಬೇಕು. ಗೊತ್ತಾಗಲು ಜಾತಿ ಜನಗಣತಿ ನಡೆಯಬೇಕು ಎಂಬುದು Congress ಪಕ್ಷದ ನಿಲುವು. Congress ನ ಮಿತ್ರ ಪಕ್ಷವಾದ ಸಮಾಜವಾದಿ ಪಕ್ಷ ಮತ್ತು ರಾಷ್ಟ್ರೀಯ ಜನತಾದಳವು ಈ ನಿಲುವನ್ನು ಪ್ರತಿಪಾದಿಸಿವೆ. ಲೋಕಸಭೆ ಚುನಾವಣೆಗೆ ತುಸುವೇ ಮುನ್ನ BJP ಯನ್ನು ಆಲಿಂಗಿಸಿದ ನಿತೀಶ್ ಕುಮಾರ್ ಅವರ ಸಂಯುಕ್ತ ಜನತಾದಳವು ಜಾತಿ ಜನಗಣತಿಯ ಆದ್ಯ ಪ್ರತಿಪಾದಕ ಪಕ್ಷ. ನಿತೀಶ್ ಸರ್ಕಾರ ಬಿಹಾರದಲ್ಲಿ ಜಾತಿ ಜನಗಣತಿಯನ್ನ ಪೂರ್ಣಗೊಳಿಸಿ ಹೊರಹಾಕಿದ ಅಂಕಿಅಂಶಗಳು ಕಣ್ಣು ತೆರೆಸುವಂಥವು. ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಶೇಕಡ ಅರವತ್ತೈದಕ್ಕೆ ಏರಿಸಿದ ನಿತೀಶ್ ಸರ್ಕಾರದ ತೀರ್ಮಾನಕ್ಕೆ ನ್ಯಾಯಾಂಗದ ಅನುಮೋದನೆ ದೊರೆತಿಲ್ಲ. ಅದು ಬೇರೆಯೇ ಚರ್ಚೆಯ ಸಂಗತಿ. ಮಂಡಲ್ ವರದಿಯ ಸ್ವೀಕೃತಿಯ ನಂತರದ ಮಂಡಲ್ ರಾಜಕಾರಣವು ಕಮಂಡಲ ರಾಜಕಾರಣವನ್ನು ಕಕ್ಕಾಬಿಕ್ಕಿಯಾಗಿಸಿತ್ತು. ಆದರೆ ಉಗ್ರ ಹಿಂದುತ್ವದ ಅಸ್ತ್ರದಿಂದ ಮಂಡಲ್ ರಾಜಕಾರಣವನ್ನು ಅರಗಿಸಿಕೊಂಡಿತ್ತು ಕಮಂಡಲ ರಾಜಕಾರಣ. ಹತ್ತು ವರ್ಷಗಳ ನಂತರ ಇದೀಗ ಜಾತಿ ಜನಗಣತಿ ವಾದದ ಮುಂದೆ ಮತ್ತೊಮ್ಮೆ ತಬ್ಬಿಬ್ಬಾಗಿದೆ. ಎದುರಾಳಿಯನ್ನು ವಾದ ಮತ್ತು ತರ್ಕದಲ್ಲಿ ಸೋಲಿಸುವುದು ಸಭ್ಯ ನಾಗರಿಕ ದಾರಿ.
ಸಂಸತ್ತಿನಲ್ಲಿಯೂ ಇದೇ ಹೆದ್ದಾರಿ. ಆದರೆ ಈ ಜಾತಿ ಜನಗಣತಿಯ ಬೇಡಿಕೆಯನ್ನು, ಅದರ ಹಿಂದಿನ ತರ್ಕವನ್ನು, ಸಾಮಾಜಿಕ ನ್ಯಾಯದ ಹಂಬಲವನ್ನು ತಿರಸ್ಕರಿಸುತ್ತಾ ಬಂದಿರುವ ಮನಸ್ಥಿತಿಗಳು ಅಡ್ಡದಾರಿ ಹಿಡಿಯುತ್ತಾ ಬಂದಿವೆ. Anurag Thakur ಮತ್ತು ಅವರ ಪಕ್ಷ ಪರಿವಾರ ರಾಹುಲ್ ವಿರುದ್ಧ ಹಿಡಿದಿರುವುದು ಅಡ್ಡದಾರಿಯೇ. ಜಾತಿ ಜನಗಣತಿ ನಿಲುವನ್ನು ಚರ್ಚೆಯ ಮೂಲಕ ಸೋಲಿಸಲಾರದ BJP ರಾಹುಲ್ ಅವರ ಅಪ್ಪ ಅಮ್ಮನ ಧರ್ಮಗಳು, ಅಜ್ಜಿ ತಾತನ ಧರ್ಮ ಮೂಲಗಳನ್ನು ಎತ್ತಿ ಆಡಿ ನಿಂದಿಸುತ್ತಿದೆ. ಇತ್ತೀಚಿನ ಲೋಕಸಭಾ ಚುನಾವಣೆಗಳಲ್ಲಿ BJP ಗೆ ಸರಳ ಬಹುಮತ ಸಿಕ್ಕಿಲ್ಲ. ಮೋದಿ ಅಭದ್ರತೆಯ ಭಾವಕ್ಕೆ ಸಿಲುಕಿದ್ದಾರೆ. ಪ್ರತಿಪಕ್ಷಗಳ ಮೇಲಿನ ದಾಳಿಗಳು ಇನ್ನಷ್ಟು ಮತ್ತಷ್ಟು ಹೆಚ್ಚು ವ್ಯಕ್ತಿಗತವೂ ವಿಕೃತವೂ ಆಗಲಿವೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.